ಅಲ್ಲಕ್ಕನದ್ಕೆ ನನಗೆ ಏನಾರು ಹೇಳದ್ಮೇಲೆ ಹತ್ತದ ಮೇಲೆ ನೋಡಿ ಇಲ್ಲಿ ನೀವು ಗಿಂಜಾಡ್ಬಿಟ್ರಿ. ಈಗ ಹೂ ಒಂಟೆ ಓದ್ಲದಕ್ಕೆ ಅಯ್ಯೋ ಹೋದ್ರು ಆಯ್ತಾಳ ಸುಮ್ಕಿರ್ ಮಗ, ಹೋದ್ರೊಳಿ ಸುಮ್ಕಿರು. ಅಲ್ಲ ಅವಳು ಅಡುಗೆ ಮಾಡಕ್ಕೆ ಹೋಯ್ಕಿಲ್ಲ ಅಂದ್ರೆ ಹೆಂಗೆ ಹೆಂಗೆ ಮಾಡೋದು ಹೇಳು? ಮನೇಲಿ ಅಷ್ಟು ಮಾಡೋಕ್ಕಾಯ್ಕಿಲ್ಲ ಅಂದಮೇಲೆ ಜೀವನ ಮಾಡೋದು ಹೆಂಗೆ? ಏನು ಅವಳೆ ಸರಿಯಾ? ಅವಳು ಮೊದಲೆಲ್ಲವ ಮಾತೇವ ತಂದಿ ತಂದಿ ಆಗ್ತಿದ, ಈಗ ಒಂದು ವಾರದಿಂದನೂ ಇವನ್ ತಂತ ಇರೋದಲ್ವಾ, ಅದಕ್ಕೆ ಆಡ್ತಾವಳೆ. ಹಾಗೆಲ್ಲ ತಂದೆ ಇದ ಬೇಕಾದಂಗೆ ಸಾಮಾನು ಸರಂಜಿ ತರಕಾರಿ ಹಣ್ಣು ಹಂಪ್ಲು ಎಲ್ಲನೂ ತಂದು ಹಾಕ್ತಿದ. ನಗ್ನಗಿತ ನಗ್ನಗಿತ ಕಲ್ಗಿಸ್ಕೊಂಡು ತಿನ್ನಕ್ಕೆ ಪಾಯ ಆಯ್ತು ಅಂದ್ಬಿಟ್ಟು ನಗ್ನಗಿತ ಇರ್ತಿದ್ಲು. ಈಗ ಯಾವಾಗ ಗಂಡನೆ ತರಬೇಕಾಯ್ತು, ಇವ್ರಿಗೆಲ್ಲ ತರ್ಸ್ ಮಾಡ್ಬೇಕಲ್ಲ ಅಂದ್ಬಿಟ್ಟು ನೆವೆ ತಕೊಂಡು ಜಗಳಕ್ಕೆ ಕಾಯ್ತಿದ್ಲು. ಏನಾರು ಒಂದು ನೆವೆ ಸಿಕ್ಕರು ಸಾಕಲ್ಲಪ್ಪ ಅಂತ. ಸಿಕ್ತಲ್ಲ ಗಡಪ್ನ ಹಿಡ್ಕೊಂಡ್ಲು. ಹೋದ್ರು ಹೋಯ್ತಾಳಾಕು, ಹೋದ್ರು ಹೋಲಂತೆ. ನೀನೇನು ಹೇಳಕ್ ಬಂದಿದ್ದೆ ಚಾಡಿ ಹೇಳ್ದ ನೀನು, ನೀನೇನು ಹೇಳಿದಿಪ್ಪಪ್ಪ ನೀನು? ಹಾಂ ಒಂಚೂರು ಅಡುಗೆ ಮಾಡಿ ಇಕ್ಕಕ್ಕಾಗ ಅಂದಮೇಲೆ ಅವಳು ಇದ್ದೇನು ಪ್ರಯತ್ನ ಓದಾಕು. ಅವರಿಬ್ಬರು ಗಂಡು ಬರ್ತವೆ ಮೊದಲೇ ಮಾತಾಡ್ಕೊಂಡಿರ್ತಾರೆ ಕತ್ತೆ. ಮನೆಗೆ ಹೋಗ್ಬೇಕು ಅಂದ್ಬಿಟ್ಟು ಮಾತಾಡ್ಕೊಂಡ್ರೆ ಸಪ್ರೇಟ್ ಹೊಂಟೋಕದ ಅಂತ ಕತ್ ಸುಮ್ಕಿರು. ನೀನು ಯಾಕೆ ಬೇಜಾರು ಮಾಡ್ಕೊಂಡು ನೀನು? ನೀನು ಅಂದಿದ್ರು ಮಾತಾಡಿದ್ರು ಹೋಗೋರು, ಮಾತಾಡಿದ್ರು ಹೋಗೋರು, ಅವ್ರಿಗೆ ನೆವೆ ಬೇಕಾಗಿತ್ತು ಅಷ್ಟೇ ಕತೆ. ನಿನ್ನ ತಲೆಗೆಡ್ಸ್ಕೊಬೇಡ ಸುಮ್ಕಿರೆ ಸದಿ. ಹಂಗಲ್ಲ ಕನದ್ಕೆ ಏನಿಲ್ಲ ಎಂತಿಲ್ಲ ಅಷ್ಟಕ್ಕೆ ಕೋಪ ಮಾಡ್ಕೊಂಡು ಬರ ಬರಬರ್ನು ಉಂಟೆ ಓದ್ಲಲ್ಲ ಗೋವಿಂದ ಏನು ಅನ್ಕೊಳಕ್ಕಿಲ್ಲ, ನಮ್ಮ ಮತ್ತೆ ಚಾಡಿ ಹೇಳ್ಬಿಟ್ಟು ನಮ್ಮ ಮನೆ ಮಾಡಿದ್ಲು ಅಂತ ನನ್ನ ಮೇಲೆ ತಪ್ಪು ತಿಳ್ಕ ತಿಳ್ಕೊಳಕ್ಕಿಲ್ವತ್ಕೆ ಹೇಳ್ತಿರಲ್ಲ. ತಿಳ್ಕೊಳ್ಳಿ ಬಿಡು, ತಪ್ಪನೆ ತಿಳ್ಕೊಳ್ಳ ಅಂತ ನೀನು ಯಾಕೆ ತಲೆಗೆಡ್ಸ್ಕೊಂಡು? ನಾನು ಬ ಕೇಳ್ದಾಗ ನಾನು ಹೇಳ್ತೀನಿ ಸುಮ್ಕಿರು ನೀನು. ಅವ್ನು ಬಂದು ನನ್ನ ನ್ಯಾಯ ಕೇಳ್ತಾನಲ್ಲ, ಹಾಗೆ ಹೇಳ್ತೀನಿ ಸುಮ್ಕಿರು.
ಅದೇ ಕವ, ಅದೇ ಲತಾ ಹೇಳ್ತಿದ್ಲಲ್ಲ, ಏನಂದೆ ನೀನು?
ಏನಾರ ಹೋಗಿದ್ದೆ ಇದೇ ನಿಂಗೆ ಹೇಳ್ತಾ ಇದ್ದೀನಿ ನೀನು? ಕೇಳಿವೆ ಅವಳನ್ನ ಏನಂದಿದ್ದಿ ಅಂತ ಕೇಳಕ್ ಬಂದಿದ್ಯಲ್ಲ ಅವಳನ್ನೇ, ಯಾಕೆ ಏನು ಎಂತ ಕೇಳ್ಬೇಕಾಗಿತ್ತು ನೀನು. ಕೇಳ್ದಾನೆ ಬಂದಿದೀಯಾ? ಕೇಳ್ಬಿಟ್ಟು ಬಂದಿದ್ದಿ ಕತಾಕು.
ಮನ್ಸನ್ಗೆ ದುರಂಕಾರ ಬರ್ತದೆ ಅಂದ್ಬಿಟ್ಟು ಈ ಪಟ್ಟಿಗೂ ಬರ್ಬಾರ್ದು ಕಣವ. ದುರಂಕಾರವ ಸಿಯ ಕಮ್ಮಿ ಮಾಡ್ಕೊಂಡು ನೀನು.
ಅಂಕಲ ಊರಲ್ಲೆಲ್ಲ ಹಂಗೆ ಅಂತವ್ರು ನನಗೆ, ಊರಲ್ಲೆಲ್ಲ ಬಾ ಹಂಗೆ ಅಂತವ್ರೆ. ಕೆಂಪಿಗೆ ಬಂದಿರೋ ದುರಾಕಾರ ಯಾರಿಗೂ ಬಂದಿಲ್ಲ ಅಂತ ಏನಂಗೆ ಮಾತಾಡ್ತಾ ಇದೀನಿ ನೀನು? ಸೊರೆ ಗಿಳಿಸ್ತೀನಿ ಮರುವದಿಯ ಕಂಡಿದ್ದೀಯ ನೀನು, ಹೆಂಗೆ ಇಳಿಸ್ತೀನಿ ಅಂತ? ಓ ಪರವಾಗಿಲ್ವಲ್ಲ, ಸುಮಾರಾಗಿ ಇದ್ದೀಯೇ.
ಏನು ಸುಮಾರಾಗಿದ್ದರು, ಏನು ಸುಮಾರಾಗಿದ್ದಾರವ? ಯಾಕವ ನನ್ನ ಹೆಡ್ತಿಗೆ ಬೋದೆ ನೀನು? ಯಾಕೆ ನಾನು ಹೆಡ್ತಿ ಯಾವಾಗಲೂ ಮಾಡಿ ಇಕ್ಕಿದ್ದೆ ಅಲ್ವಾ? ನೀವು ಉಂಡೆ ಐತಿತ್ತಿಲ್ಲ, ನಾನು ಹೆಡ್ತಿ ಮಾಡಿಕ್ಕೆ ಐತಿತ್ತಿಲ್ಲ. ಈ ಥರ ಬುದ್ಧಿ ಕಲ್ತಿದ್ದೀರಲ್ಲ ನೀವು, ಕರ್ನ್ಯಾಗ ಬುದ್ಧಿಯ ಕುತ್ತರ್ಗ ಬುದ್ಧಿಯಾ? ಹಾಂ, ಒಂದು ಕಣ್ ಸುಣ್ಣ ಒಂದು ಕಣ್ಣು ಬೆಣ್ಣೆ. ಅವನು ಮಾತ್ರ ಎತ್ತಿದೀಯೇ. ನಾನೆಲ್ಲೋ ಅಥವಾ ತಲೆಗೆ ಒಂದು ಕೊಟ್ಟೋ ಇಲ್ಲ ಸಿಟ್ಟು ಕೊಟ್ಟೋ ಇಸ್ಕೊಂಡಿರ್ಬೇಕು ನೀನು. ಅದಕ್ಕೆ ನಾನು ಕಂಡ್ರಾಕಿಲ್ಲ ನಿನಗೆ. ಅದೇ ಅವ್ನು ಹೆಡ್ತಿ ಆಗಿದ್ರೆ ಅಯ್ಯೋ ಬೋವೆ ಹೋಗವೇ ಅದನ್ನು ಈ ಸಹ ಮಾತಾಡಿವ್ರಿ. ನನ್ನ ಹೆಡ್ತಿಯೇ ಬೇಕಾ ಬಿಟ್ಟು ಎಗ್ಗಂತ ದುಡ್ಡಿಲ್ವಲ್ಲ, ಅವನ ಬೇಕಾದಷ್ಟು ದುಡ್ಡು ಮಾಡ್ಕವನೆ, ಅವನಾರ ನೈಸ್ ಮಾಡೋದು ನಡೀತದೆ. ನನ್ನ ಹತ್ರ ಬಡಪಾಯ ನೈಸ್ ಮಾಡ್ತಾನೆ, ನಿಮ್ಗೆ ಏನು ಸಿಕ್ಕೋದು? ಅದಕ್ಕೆ ನಮ್ಮನ್ನ ಬೇಕಾ ಬಿಟ್ಟು ಹೆಂಗೆ ನೋಡ್ತೀರಿ? ದುರಂಕಾರ ಯಾರಿಗೂ ಒಳ್ಳೇದಲ್ಲ, ತಿಳ್ಕೊಬಿಡು. ಇದು ಶಾಶ್ವತಲ್ಲ ಯಾವುದುವೇ.
ಇಳಿಸ್ತೀನಿ ಸರಿಯಾಗಿ ಮಗನ ನಿನಗೆ ಹೆಂಗೆ ಇಳಿಸ್ತೀನಿ ಅಂದರೆ, ಕಂಡಿದ್ದೀಯ ಹೆಂಗೆ ಮರ್ವದಿ ಇಳಿಸ್ತೀನಿ ಅಂತ? ಏನು ಹೇಳ್ತಾ ಇದ್ದೀನಿ ನೀನು? ಏನೆಲ್ಲ ಹೇಳ್ತಾ ಇದ್ದೀನಿ ನೀನು? ನಾನೆಲ್ಲ ಮಾಡಿದೆ ಕೇಳಿಲ್ಲ ಅಲ್ಲಕಲ್ಲ. ನೆನ್ನೆನೇ ಹೇಳಿವಿ ನಾನು ಸಂದೆಲೆಯ, ಅವ್ವ ನಮ್ಗೆ ಆಯ್ಕಿಲ್ಲ ಮಧ್ಯಾಹ್ನ ಹೊತ್ತು ಊಟ ಇಲ್ದಾರೆ ಸಾಯಕ್ಕೆ, ಹೋಟೆಲ್ ಉಂಡ್ರೆ ನಮ್ಗೆ ಗ್ಯಾಸ್ಟ್ರಿಕ್ ನಂಗೆ ಆಯ್ತದೆ, ಹೋಟೆಲ್ ನಾವು ಏನು ತಿನ್ನಕ್ಕಿಲ್ಲ, ಮಧ್ಯಾಹ್ನ ಹೊತ್ತು ಊಟಕ್ಕೆ ಬರ್ತೀವಿ ಅಂದ್ಬಿಟ್ಟು ನಾನು ಸಂದೆಯಲ್ಲಿ ಹೇಳಿದ್ನಲ್ಲ. ಇವಳು ಅಡುಗೆನೂ ಮಾಡ್ದಂಗೆ ಮನಗವಳಲ್ಲ ಯಾಕಲ? ಏನಾಗಿತ್ತು? ಬೆಳಗಾನ ಕಡಿಯಕ್ಕೆ ಹೋಗಿದ್ಲ? ಹಾಂ, ಕಡಿಯಕ್ಕೆ ಹೋಗಿದ್ಲಿಲ್ಲ? ಒಂಚೂರು ಅಡುಗೆ ಮಾಡ್ಕೊಡೋಕು ಹಾಕಿಲ್ಲ ಅಂದರೆ ಏನು ಅರ್ಥ? ಅದು ಕೇಳೋಕ್ಕಾಕಿಲ್ಲ ನೀನು? ಕೇಳೋಗು, ಯಾಕೆ ನಮ್ಮ ಅವ್ವನಿಗೆ ನಮ್ಮ ಅಪ್ಪನಿಗೆ ಅಡುಗೆ ಮಾಡಿಕ್ಕಿಲ್ಲ ಅಂತ. ನಿಮ್ಮ ಅಪ್ಪ ಬಂದ್ಬಿಟ್ಟು ಹಂಗೆ ಹೋಯ್ತಲ್ಲ ಊಟನೂ ಉಂಡಂಗೆ. ಹಿಂಗೆ ಬುದ್ಧಿ ಕಲಿಯೋದು, ಹಿಂಗೆಲ್ಲ ಬುದ್ಧಿ ಕಲಿಯೋದವಳು? ಹಾಂ, ತಿರ್ಗಾ ಮಾತಾಡ್ತೀಯಲ್ಲ ಮಾತಾ ಹೇಳಿಲ್ಲ ನೀನು, ಮಾಡಿಕ್ಕು ಅಂತ ಹೇಳಿದೆ ನೀನು.
ಏನ ನನ್ನ ಒಬ್ಬನೇ ಹತ್ತಿರ ಹೋಗು, ನನ್ನ ನಾನು ಇರ್ತೀವಿ ಒಬ್ಬಳನ್ನೇ ತಂದಿರ ಏನು ಕತೆ, ತಂದಿರೋರ್ ಕೈ ಮಾಡ್ಕೊಂಡು ಹೋಗು, ನಮಗೆ ನಾಳೆ ಬರ್ಬೋದಿಲ್ಲ ಕತೆ. ಅವರು ಮಜವಾಗಲಿ ಮೈಸೂರಲ್ಲಿ ಮಜಾ ಮಾಡ್ಕೊಂಡಿರೋದು ಸೋಕಿಯಾಗಿ. ನಾನು ಇರ್ತೀನಿ ಎಲ್ರಿಗೂ ಜೀತ ಮಾಡ್ತಾಳೆ. ಎಷ್ಟು ಮಟ್ಕದೆ ನೋಡು ಬಾಯಿ, ನಮ್ಮ ಹಣೆ ಬರ್ಬೋದ ಬಾ ನಾನು ಇರ್ತೀವಿ ಮಾಡೋಕ್ಕೆ.
ಅಯ್ಯೋ ಏನೋ ಬೇಡ ಓದ, ನೀನು ಎರ್ತೀನಿ ಮಾಡೋದು, ನೀನು ಎರ್ತಿ ಮಾಡೇಬೇಕು ಅಂತ ಈಗ ಯಾರು ಕೈ ಬುಕ್ಕೊಂಡು ಅವ್ವ ನೀನು ಆಗಿ ನೀನು ಮಾಡಲೇಬೇಕು ಅಂತ ಹೊರ ಕೇಳ್ತಿದ್ದಾಳ. ಸುಮ್ಮನೆ ಹೋಗಿ ಬಾಯಿ ಮುಚ್ಕೊಂಡು. ಈಗೇನು ಮಾತಾಡಿ ಮಾಡಿದ್ರಷ್ಟು ಬಿಟ್ರಷ್ಟಲ. ಯಾರ್ಗ್ಲ ಹೇಳ್ತಾ ಇದೀನಿ ನೀನು? ಯಾರ್ಗೆ ಹೇಳ್ತಾ ಇದೀನಿ ನೀನು? ಯಾಕೆ ಮಾಡ್ಕೊ ಹೋಯ್ತಿತ್ತಿಲ್ವ ನನ್ನ ಮಗ? ನಾನು ಸೊಸೆ ಮಾಡ್ಕೊ ಹೋಯ್ತಿತ್ತಿಲ್ವಾ? ಅಂತ ಶ್ರೀಮಂತರು ಮಗಳಾದ್ರೂ ಒಂದು ದಿವಸ ದುರಂಕಾರ ಆಡ್ದನಿಯ, ಒಂದು ದಿವಸ ಅಹಂಕಾರ ಆಡ್ದನಿಯ, ಎಲ್ಲರ ಕೈಲಿ ಅಷ್ಟು ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡು ಅಷ್ಟ್ರ ಮಟ್ಟಿಗೆ ಮನೆಯಲ್ಲಿ ಭಂಗ ಮಾಡ್ಕೊಂಡು ಹೋಗಿತ್ತವ ಹೆಣ್ಣು. ಅವೆಣ್ಣು ಬುದ್ಧಿ ಕಲಿಯೋಕ್ಕೆ ಅವೆಣ್ಣು ಕಾಲು ಸಂದಲ್ಲಿ ನುಗ್ಗಿದ್ರು ಕಲಿಯೋಕ್ಕಾಕಿಲ್ಲಕಲ್ಲ ನೀವು. ಅವೆಣ್ಣು ಕಾಲು ಸಂದಲ್ಲಿ ನುಗ್ಗಿದ್ರು ಬುದ್ಧಿ ಕಲಿಯೋಕ್ಕಾಕಿಲ್ಲ ಅವಳ ಬುದ್ಧಿಯ ಗೊತ್ತಾ? ಅಷ್ಟೊಂದು ದೊಡ್ಡ ಶ್ರೀಮಂತರ ಮಗಳಾದ್ರೂ ಒಂದು ದಿವಸ ಅಹಂಕಾರ ತೋರ್ದನಿಯ ಅಷ್ಟ್ರ ಮಟ್ಟಿಗೂ ಭಂಗ ಮಾಡ್ಕೊಂಡು ಹೋಯ್ತಿತ್ತು. ನನ್ನ ಮಗ ಏನು ತರ್ದಾನೆ ಬಿಡ್ದಾನೆ ಇರ್ತಿತ್ತಿಲ್ಲ. ಹನ್ನೆರಡು ಇಪ್ಪತ್ತು ತತ್ತಿದ, ಹನ್ನೆರಡು ಇಪ್ಪತ್ತು ಮಾಡ್ಕೊ ಹೋಯ್ತಿದ್ದ ಭಂಗವ. ಕೈ ಬಿಡ್ಸ್ಕೊಂಡಾರ ಯಾರು? ನೀವಲ್ವಾ? ನೀನಲ್ವಲ್ಲ? ಎಪ್ಪತ್ತು ಸಾವಿರ ರೂಪಾಯಿ ಇದಕ್ಕೆ ನ್ಯಾಯ ಕೇಳಬೇಕಾಗಿದ್ದು ಎಲ್ಲ ಬಂದಿತ್ತು ನಿನಗೆ? ಯಾಕೆ ಕೇಳಿದೆ ನೀನು? ನೀನು ನ್ಯಾಯವ ಎಪ್ಪತ್ತು ಸಾವಿರನೇ ಖರ್ಚು ಮಾಡಿತಿಲ್ವಾ ಒಯ್ದ? ಹಾಂ, ನಮ್ಮ ಅಣ್ಣ ನಮ್ಮ ಅಣ್ಣ ಅಂತ ಇರೋದು ಬರೋದು ಕೈಲಿದ್ದು ಬಾಯಿಲಿದ್ದು ಕೊಡ್ತಿತ್ತಲ್ಲ, ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಅದ. ತಿರ್ಗಾ ಮಾತಾಡ್ತೀಯಲ್ಲ ನೀನು?
ಅಯ್ಯೋ ಅಯ್ಯೋ, ಏನು ಧರ್ಮಗಾರ ಧರ್ಮಾತ್ಮ, ಊರವ್ರಿಗೆಲ್ಲ ದಾನ ಮಾಡ್ತಾನೆ, ಎಲ್ಲಾರು ದಾನ ಧರ್ಮ ಏನು ಊರವ್ರಿಗೆಲ್ಲವ ದಾನ ಧರ್ಮ ಮಾಡ್ತಾನೆ ನಿನ್ನ ಮಗ. ನಾನು ಅಲ್ಗೆ ನಾನೊಬ್ಬರು ಕೆಟ್ಟ ಕೆಟ್ಟ ಬಡಿದ ನನ್ನ ಕೊಟ್ಟಿಂದ ಹಾಕೋದು ಏಕೆ ಬಡಿದ ಯಾರು ಅಂತ ಹೇಳ್ತಾ ಇರೋದು ನಾನು.
ಅಯ್ಯೋ ನಿನ್ನ ಮುಖ ಬೆಂಕಿ ಕಾ ಎದ್ರು ಮಾತ್ರ ನಿನಗೆ ಬರ್ನ ಸೇವನೆ ಮಾಡೋದಕ್ಕನ್ಲ. ಯಾರ್ಲ ಬಡ್ಡಿ ಅದು? ಯಾರ್ಲ ಬಡ್ಡಿ ಇದೆ ಅಂದೆ ನೀನು? ನಾನು ಬಡ್ಡಿ ಆಗ್ಬೇಕಲ್ಲ ನಿನಗೆ? ಲೇ ಲೋಪರ್ ನನ್ನ ಮಗನೇ, ಕಿತ್ತು ನನ್ನ ಮಗನೇ, ಬರ್ಲು ತಕೊಂಡು ಬಿಡ್ತೀನಿ ನೋಡಿ ಮೂಲೆಯಲ್ಲಿ ಹೆಂಗೆ ನಿಂತಿದ್ದದು. ಸರಿಯಾಗಿ ಬಿಟ್ಟು ಕಳಿಸ್ತೇನೆ ನಿನಗೆ, ಸಣ್ಣ ಆಗ್ತೀನಿ ನನ್ನ ಮಗನೇ. ನೀನ ಏನು ಬೊಗಳ್ತಾ ಇದೀಯ ನೀನು? ಏನೆಲ್ಲ ಮಾತಾಡ್ತಾ ಇದೀನಿ ನೀನು? ಹಾಂ, ಏನು ಮಾತಾಡ್ತಾ ಇದೀನಿ ನೀನು ಅಂತ? ನಿನಗೆ ಇಷ್ಟ ಇದ್ರೆ ಇರು, ಕಷ್ಟ ಆದ್ರೆ ಹೋಗು. ಗಂಡು ಬರ್ತೀವಿ, ಎಷ್ಟು ದಿವಸ ಮಾತಾಡ್ಕೊಂಡಿದ್ದೀರಿ? ಬೇರೆ ಉಂಟಾಗದ ಮೊದ್ಲಾರಿ ತಂದೆ ಮೂಟೆಗಟ್ಟಲೆ ಸಾಮಾನು ತಂದು ಸುರಿತಿದ್ದ, ಈಗ ನಾಳೆ ತರಬೇಕು ಅಂದ್ಬಿಟ್ಟು ಎರ್ತಿ ಚಾಡಿ ಕೊಟ್ಟಿದೀಯಾ? ಲೋ, ನಿಮ್ಗಳು ಬುದ್ಧಿ ನಂಗೇನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದಿಲ್ಲ. ಗೊತ್ತು ಕಲೆ ಅಲ್ಲವ ನಿಮ್ಮ ಬುದ್ಧಿಗಳನ್ನುವೇ ನಾವು ಚಂದ ಕಂಡಿವೆ ಕತೆ. ಮುತ್ಲ ಬಾಯ, ಜಾಸ್ತಿ ಮಾತು ಕಿತ್ತಾಡ್ಬಿಡ. ನಿನ್ ಜನ್ಮಕ್ಕೆ ಬೆಂಕಿ ಕಾಂದಾರ ಯಾರಯ್ಯ ಏನಾರು ಕಡಿಯ ಜಾಸ್ತಿ ನೀನು.
ಅದಕ್ಕೆ ಸುಮ್ಕಿರೋದಕ್ಕೆ ಅದಕ್ಕೆ ಸುಮ್ಕಿರಿ ಸುಮ್ಕಿರೋದಕ್ಕೆ ಅದಕ್ಕೆ ಮಾತಾಡ್ಬಿಡಿ ಸುಮ್ಕಿರೋದಕ್ಕೆ. ಗೋವಿಂದ ಸುಮ್ಕಿರಪ್ಪ ಮಗ. ಯವ್ವ ಏನು ಅನ್ನಿಲ್ಲ ಕಣಪ್ಪ, ಏನು ಅನ್ನಿಲ್ಲ, ಏನು ಅನ್ನಿಲ್ಲಕ್ಕ, ಸುಮ್ಕಿರು. ಸಣ್ಣ ಪುಟ್ಟ ಮಾತ್ಕೆ ಈಗ ನಿಂತ್ಕೊಂಡ್ರೆ ಚಂದವ ಮನೆ ಹಾಳು ಮಾಡ್ಕೊಂಡ್ರೆ. ಈಗ ನೋಡ್ ನಮ್ಮ ಮನೆ ಹೆಂಗಾಗ್ಯದದು. ಸಣ್ಣ ಮಾತು ಸಣ್ಣ ಪುಟ್ಟ ಮಾತು ನಿಂತ್ಕೊಂಡು ನಿಂತ್ಕೊಂಡು ಇವತ್ತು ನಮ್ಮ ಮನೆಯನ್ನೇ ಹಾಳು ಮಾಡ್ಕೊಂಡು ಕುಂತೀವಿ ನಾವು. ಸುಮ್ಮನೆ ಗೋವಿಂದ, ಅದನ್ನೇ ಕಟ್ಕೊಬೇಡ ನೀನು.
ಅಲ್ಲ ಕಣತೆ, ನೀನೇ ಕತೆ ಯಾಕೆ ನಾನು ಇರ್ತೀವಿ ಉಣ್ಣಕ್ಕೆ ಹಾಕಿಲ್ಲ ಅಂದ್ಲ? ನಮ್ಮ ಬಂದಷ್ಟು ಚಾಡಿ ಹೇಳ್ದಂತಲ್ಲ ಯಾಕೆ? ನಿಮ್ಮಿಂದ ನಾವು ನೆಮ್ಮದಿಗಿರೋದು ಬೇಡ ಅಲ್ವಾ? ಆಯ್ತು ಕಣವ, ನಿಮ್ಮ ಅಪ್ಪನ ಮನೆ ಅಂತಲ್ಲ, ನಮ್ಮ ಅವನೇ ಹೇಳದಂತಲ್ಲ, ಅವಳು ಹುಟ್ಟಿರೋ ಮನೆ ಮೊದಲು ಅವಳಿಗೆ ಮುಖ್ಯ, ನಿಮ್ಗಲ್ಲ ಅಂತ. ನೀವೇ ಇಟ್ಕೊಂಡಿರಿ, ಅದು ಎಷ್ಟು ದಿವಸ ಕಂಟಿದ್ದೀರಿ ಸುಮ್ಮನೆ.
ಅಂಕಲ ಅಂದೆ ಅಂದೆ ಏನ್ಲ ಈಗ ಏನು ಮಾಡಬೇಕು ಈಗ? ಅವಳನ್ನ ಓಡಿಸ್ಬಿಡಣ. ಅವಳ ಗಂಡಿಲ್ಲ, ಗಂಡು ಮಕ್ಕಳು ಸೊಸೆಯರು ಯಾರು ಇಲ್ವಲ್ಲ, ಒಂಟಿ ಮನೆಗೆ ಕಳ್ಸ್ಬಿಡ್ಬೇಕಾಗಿತ್ತ. ನೀನು ಎತ್ತಿ ಅಡುಗೆ ಮಾಡಿಕ ತಪ್ಪೋದಿ ಅಂದ್ಬಿಟ್ಟು. ಲವ್, ನನ್ನ ಆದ್ಮೇಲೆ ನನ್ನ ಮನೇಲೇ ಇರೋದು. ನಿಮ್ಗೇನಾರು ಬಾರ್ಬಾಗಿದ್ರೆ ನೀವು ಕಡ್ದೋಗಿ ನೀವು ಮಾಡ್ಕೊ ಉಂಡೋಗಿ ಅಂತಲೇ ಹೇಳೋದು ನಾನು. ಎಲ್ಲರೂ ಕೊಟ್ಲು ಒಂದು ಅಡುಗೆ ಮಾಡ್ಕೊಂಡಿದ್ರೆ ಇರ್ಬೋದು, ಇಲ್ದೋದ್ಮೇಲೆ ಹೋಗ್ಬೋದು. ಅದಕ್ಕೆ ನೀನೆಲ್ಲ ನೀನು ಹರ್ಕೊಳ್ಳೋದು ನೀನು ಜಾಸ್ತಿ ಮಾತಾಡ್ದೆ ಅವಳು ಕೊಟ್ಟೆಲ್ಲ ಮಾತಾಡಿ ಅತ್ತೆ ಕೊಟ್ಟೆ ನೀನು ಏನು ಮಾತಾಡಿಯ ನೀನು? ಏನು ಜಾಗ್ಲ ಮಾಡ್ಕೊಂಡೆ ಹೋಗ್ಬೇಕು ಅಂತ ಬಂದಿದ್ದೀಯಾ ನೀನು? ಹಂಗೆ ಹೋದ್ರು ನಾವೇನು ಕಾರ್ ಕಟ್ಟಕ್ಕೆ ಬರಕಿಲ್ಲಕಂತ ಹೋಗು. ಜಾಸ್ತಿ ಮಾತ್ಗೆ ತಾಬೇಡ, ಸರಿಯಾಗಿ ಇಳಿಸ್ಕೊಳ್ಸ್ಬಿಟ್ಟನು. ಅಲ್ಲ, ಎರ್ತಿ ಚಾಡಿ ಮತ್ತೆ ಕಟ್ಕೊ ಬಂದಾನೆ ಕುಣಿಯಕ್ಕೆ ಕುಣಿಯಕ್ಕೆ ಹೆಂಗೆ ಕುಣಿಯಕ್ಕೆ ಬಂದ ನೋಡು. ಸತ್ಯ ಯಾವುದು ಸುಳ್ಳು ಯಾವುದು ಅಂತ ತಿಳ್ಕೊಂಡು ಮಾತಾಡೋದು ಕಲಿ ನೀನು. ಸುಮ್ಮನೆ ಬೊಗಳೋದು ಕಲಿಬೇಡ ನೀನು. ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದಾರ ಯಾರೋ ಮಕ್ಕೆ ಹೋಗ್ದಾರು.
ಗಿತ್ತಾರು ಗಿತ್ತಾರ ನಿನಗೆ ಉಗ್ಗಿಸ್ಕೋ ಯಾರ ಕೈಲ್ವೇ ಹಿರಿ ಮಗನ್ಗೊಂತಾರ, ಕಿರಿಗೊಂದು ಮಗನ್ಗೊಂತಾರ. ಥೂ, ನಮ್ಮನೆ ಅಂತ ಬಡ್ಡೆ ದರ್ದ್ರ ಬಡ್ಡೆ ನಾನು ಎಲ್ಲೂ ನೋಡಿಲ್ಲ. ಅಲ್ಲ, ಒಂದು ಕಣ್ಸುಣ ಒಂದು ಕಣ್ಣು ಬೇಣೆ. ಅದೇನು ಬುದ್ಧಿ ಕಲ್ತಿದ್ರೋ, ಅದೇನು ದೇವ್ರೇ ಮೆಚ್ಚಬೇಕು ನಿಮ್ಮ ಬುದ್ಧಿಗಳ. ಥೂ, ಇನ್ನೊಂದ್ಸತಿ ನಿಮ್ಮ ಮನೆ ಬಾಕ್ಲು ಅಂತ ಹಾಗೆ ಎಕಡ ತಗೋಬೇಡಿ.
ಅಯ್ಯೋ ದಮ್ಮಯ್ಯ, ಕಾಲು ಕಟ್ಕೊತೀನಿ ಅಂತೀನಿ ಕಲ. ಇರೋರ್ನ ಯಾಕೆ ಇದ್ದೀರಿ ಏನಕ್ಕಿಲ್ಲ, ಹೋಗೋರ್ನ ಯಾಕೆ ಹೋಗಿ ಏನಕ್ಕಿಲ್ಲ ತೋಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.